ಧನುರ್ರಾಶಿ. ಧನುರಾಶಿಯವರ ಶುಭವಾರ, ಶುಭ ದಿಕ್ಕು, ಶುಭರತ್ನ, ಶುಭ ಸಂಖ್ಯೆ, ಶುಭ ದಿನಾಂಕ ಹಾಗೂ ಬೀಜಾಕ್ಷರಿ ಮಂತ್ರವನ್ನು ತಿಳಿಯೋಣ. ನಮಸ್ಕಾರ ವೀಕ್ಷಕರೇ, ಈ ದಿನ ನಾವು ಧನುರಾಶಿಯವರ ಸಹಜ ವಿಚಾರವನ್ನು ತಿಳಿಯೋಣ. ಮೂಲ ನಕ್ಷತ್ರ ಒಂದು ಎರಡು ಮೂರು ನಾಲ್ಕು ಪಾದಗಳು, ಪೂರ್ವಾಷಾಢ ನಕ್ಷತ್ರ ಒಂದು ಎರಡು ಮೂರು ನಾಲ್ಕು ಪಾದಗಳು ಹಾಗೂ ಉತ್ತರ ಆಷಾಢ ನಕ್ಷತ್ರ ಒಂದನೇ ಪಾದ, ಒಟ್ಟು ಒಂಬತ್ತು ಪಾದಗಳು ಸೇರಿ ಧನುರಾಶಿ. ಎ ಯೋ ಬ ಬಿ ಮೂಲ ನಕ್ಷತ್ರ, ಬು ಧ ಬ ಢ ಪೂರ್ವ ಆಷಾಢ ನಕ್ಷತ್ರ, ಬೆ ಉತ್ತರ ಆಷಾಢ ನಕ್ಷತ್ರ, ಒಟ್ಟು ಒಂಬತ್ತು ಪಾದಗಳು ಧನುರ್ರಾಶಿ. ಧನು ರಾಶಿಯವರು ಸಾಹಸಿಗರು, ಪ್ರಯಾಣ ಪ್ರಿಯರು, ವಿನೋದ ಪ್ರಿಯರು, ಮುಂದಾಲೋಚನೆ ಉಳ್ಳವರು, ಸ್ನೇಹ ಜೀವಿಗಳು, ಸದಾ ಚಟುವಟಿಕೆಗಳಲ್ಲಿ ಮಗ್ನರು, ದೈವಿಕ ವಿಚಾರದಲ್ಲಿ ನಂಬಿಕೆ ಉಳ್ಳವರು, ಜ್ಞಾನಿಗಳು, ಗುಣವಂತರು. ಈ ರಾಶಿಯವರಿಗೆ ಶುಭವಾರ ಭಾನುವಾರ, ಮಂಗಳವಾರ, ಗುರುವಾರ, ಶನಿವಾರ. ಶುಭವರ್ಣ ಕೆಂಪು, ಹಳದಿ, ಕೇಸರಿ, ತಾಮ್ರವರ್ಣ. ಶುಭ ದಿಕ್ಕು ಈಶಾನ್ಯ. ಶುಭರತ್ನ ಹವಳ, ಪುಷ್ಯರಾಗ, ನೀಲ ಮಾಣಿಕ್ಯ. ಶುಭ ಸಂಖ್ಯೆ ಒಂದು ಮೂರು ಎಂಟು ಒಂಬತ್ತು. ಶುಭ ದಿನಾಂಕ ಮೂರು ಒಂಬತ್ತು ಹನ್ನೆರಡು ಹದಿನೆಂಟು ಇಪ್ಪತ್ತೊಂದು ಇಪ್ಪತ್ತೇಳು. ಈ ರಾಶಿಯವರಿಗೆ ಅಧಿಪತಿ ಗುರುಗ್ರಹ. ಗುರುಗ್ರಹ ಕ್ರೂರಗ್ರಹ ಸ್ಥಿತ ಸಂಯೋಗ ದೃಷ್ಟಿಯಲ್ಲಿ, ಶತ್ರುಗ್ರಹ ಸ್ಥಿತ ಸಂಯೋಗ ದೃಷ್ಟಿಯಲ್ಲಿ, ನೀಚ ಹಾಗೂ ದುಸ್ಥಾನ ಸ್ಥಿತಿಯಲ್ಲಿದ್ದರೆ ಗುರುಗ್ರಹ ನಾಮಮಂತ್ರ ಓಂ ಗುರವೇ ನಮಃ. ಪ್ರತಿನಿತ್ಯ ಈ ನಾಮಮಂತ್ರವನ್ನು ಪಠಿಸುತ್ತಿರಬೇಕು. ಗುರುಗ್ರಹ ಬೀಜಾಕ್ಷರಿ ಮಂತ್ರ ಓಂ ಗ್ರಾಂ ಘ್ರೀಂ ಗ್ರೌಂ ಸಹ ಗುರುವೇ ನಮಃ.